ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಪಾ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತೀನಿ. ಎಷ್ಟೋ ಜನಕ್ಕೆ ಹಲವಾರು ಜನ ಸಾಲ ಕೊಟ್ಟಿರ್ತಾರೆ. ಆ ಸಾಲ ಕೇಳೋಕ್ಕೋದ್ರೆ ತುಂಬ ಸತಾಯಿಸ್ತಾ ಇರ್ತಾರೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಾನು ನನ್ನ ಹಿಂದಿನ ಸಂಚಿಕೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗೆ ಇದು ಒಂದು ಸಣ್ಣ ಪರಿಹಾರ. ಏನು ಅಂತಂದರೆ, ಶ್ರೀನಿವಾಸನ ದೇವಸ್ಥಾನಕ್ಕೆ ಹೋಗಬೇಕು. ಶ್ರೀನಿವಾಸನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 2 ಕೊಬ್ಬರಿ ಎಣ್ಣೆಯ ದೀಪವನ್ನು ನೀವು ಹಚ್ಚಬೇಕು. ಹಚ್ಚಿದ ನಂತರ ನೀವೇನು ಮಾಡಬೇಕು, ದೇವಸ್ಥಾನದ ಒಳಗಡೆಗೆ ಹೋಗ್ಬಿಟ್ಟು ನೀವು ಬೆಲ್ಲ, ಅವಲಕ್ಕಿ, ತೆಂಗಿನಕಾಯಿ, ಬಾಳೆಹಣ್ಣು ಇದಿಷ್ಟನ್ನು ನೀವು ದೈವಕ್ಕೆ ಅಂದರೆ ದೇವರಿಗೆ ನೈವೇದ್ಯಕ್ಕೆ ಕೊಡಬೇಕು. ಅಂದರೆ ನೈವೇದ್ಯ ಕೊಟ್ಟ ನಂತರ ನೀವು ಅದನ್ನು ದೇವರಿಗೆ ನೈವೇದ್ಯ ಆದಮೇಲೆ ನೀವು ಸ್ವಲ್ಪ ಈಸ್ಕೋಬೇಕು. ಈಸ್ಕೊಂಡು ಬಂದು ಅಲ್ಲಿ ಹೊರಗಡೆ ಇರುವಂತಹ ಅಂದರೆ ದೇವಸ್ಥಾನಕ್ಕೆ ಬಂದಿರುವಂತಹ ಮಕ್ಕಳಾಗಿರ್ಬೋದು ಅಥವಾ ವೃದ್ಧರಾಗಿರ್ಬೋದು, ಅಥವಾ ನಾವೇನು ಹೇಳ್ತೀವಿ ದೇವಸ್ಥಾನಕ್ಕೆ ವಯಸ್ಸಾಗಿರೋರು ಬರ್ತಾರಲ್ಲ, ಅಜ್ಜಿದಿರಾಗಿರ್ಬೋದು, ತಾತಂದಿರಾಗಿರ್ಬೋದು, ಎಬೋವ್ 50 ಇಯರ್ಸ್ ಮೇಲೆ ಅಂಥವರಿಗೆ ನೀವು ಆ ನೈವೇದ್ಯವನ್ನು ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ, ಅವರಾಗಿಯೇ ತಪ್ಪಾಯಿತು ಅಂತ ಬರ್ತಾರೆ ನಿಮ್ಮ ಹತ್ರ ಬಂದು ನೀವು ತಗೊಂಡಿರುವಂತಹ ಅಂದರೆ ನಿಮ್ಮ ಹತ್ರ ತಗೊಂಡಿರುವ ಹಣವನ್ನು ಅವರು ವಾಪಸ್ಸು ನಿಮಗೆ ತಂದು ಕೊಡ್ತಾರೆ. ಪ್ರಿಯ ವೀಕ್ಷಕರೇ, ಇದು ಅತ್ಯಂತ ಸರಳವಾಗಿರುವಂತಹ ಪರಿಹಾರ. ಒಂದೇ ದಿನಕ್ಕೆ ಆಗಲ್ಲ, ಪದೇ ಪದೇ ನೀವು ಮಾಡ್ತಾನೆ ಇರಿ. ಯಾವ ವ್ಯಕ್ತಿ ಕೊಟ್ಟಿರ್ತಾನೆ ಆ ವ್ಯಕ್ತಿಯ ಹೆಸರನ್ನು ನೆನಪಿಸ್ಕೋಬೇಕು. ನೆನಪಿಸ್ಕೊಂಡು ಆ ಕೊಬ್ಬರಿ ಎಣ್ಣೆಯ ದೀಪವನ್ನು, ಯಾಕಂದರೆ ಇವತ್ತಿನ ದಿನದಲ್ಲಿ ಒಂದೊಂದು ರೂಪಾಯಿಗೂ ಕಷ್ಟ ಇರುತ್ತೆ. ಸಾಲ ಈಸ್ಕೊಳ್ಳೋತಿಗೆ ಒಂದು ಮಾತಾಡ್ತಾರೆ ಅಥವಾ ಪರಿಹಾರ ಮಾಡಿಸ್ಕೊಳ್ಳೋತಿಗೆ ಒಂದು ಮಾತಾಡ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ನಂಬಿ ಕೊಟ್ಟಿರ್ತೀವಿ, ಆ ನಮ್ಮ ಒಳ್ಳೆತನನ ಕೆಲವರು ಮಿಸ್ಯೂಸ್ ಮಾಡ್ಕೋತಾರೆ. ಯಾರು ನಿಮ್ಮದೇ ಆದ ದುಡ್ಡನ್ನು ಸ್ವಂತವಾಗಿ ಇಟ್ಕೊಂಡು ಅವರಿಗೆ ಅಂದರೆ ಕಷ್ಟಕ್ಕೆ ಅಥವಾ ಸಾಲ ಅಥವಾ ಪ್ರೀತಿಯಿಂದ ಕೊಟ್ಟಿರ್ತೀರಿ, ಅಂತಹ ಹಣಕ್ಕೆ ಈ ದಾರಿಯನ್ನು ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಶ್ರೀನಿವಾಸನ ಕೃಪೆ ನಿಮ್ಮ ಮೇಲೆ ಆಗಿ ಅವರು ತಾನಾಗೇ ಬಂದು ಕೊಡ್ತಾರೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾರಾದರೂ ಈ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you ವೀಕ್ಷಕರೇ.